Ladies and gentleman, ಬಿಹಾರದಲ್ಲಿ ಮೊದಲನೇ ಹಂತದ ಮತದಾನ ಮುಗಿದಿದೆ. ಎರಡನೇ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ನಾಳೆ ವೋಟಿಂಗ್. ಇದರ ಮಧ್ಯದಲ್ಲಿ ಬಿಹಾರದಲ್ಲಿ ಭಾರೀ ರೋಚಕ ಬೆಳವಣಿಗೆ ನಡೆದಿದೆ. BJP ಪತ್ರಗುಡ್ತಾ ಇದೆ ಬಿಹಾರದಲ್ಲಿ, NDA ಅಧೋಗತಿಗೆ ಹೋಗ್ತಾ ಇದೆ. ನಿತೀಶ್ ಕುಮಾರ್ ರಾಜೀನಾಮೆ ಕೊಡಲೇಬೇಕಾದಂಥ ಅನಿವಾರ್ಯತೆ ಬರ್ತಾ ಇದೆ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಫೋಕಸ್ ಟಿವಿ ಗ್ರೌಂಡ್ ರಿಪೋರ್ಟ್ ನಡೆಸಿದೆ. ಏನದು ಗ್ರೌಂಡ್ ರಿಪೋರ್ಟ್? ಬಿಹಾರದ ಹಳ್ಳಿ ಹಳ್ಳಿಗಳಲ್ಲಿ ಯಾವ ರೀತಿಯ ವಾತಾವರಣವಿದೆ, ಯಾವ ಯಾವ ಉದ್ದೇಶಕ್ಕಾಗಿ ಬಿಹಾರಿ ಜನ ಈಗ ಮತವನ್ನ ನೀಡಿದ್ದಾರೆ ಅನ್ನೋದ್ರ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ಈ ಸ್ಟೋರಿಯಲ್ಲಿ ನಾನು ಕೊಡ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದ ಮೊದಲ ಹಂತದ ಮತದಾನ ಮುಗಿದಿದೆ. ಎರಡನೇ ಹಂತಕ್ಕೆ ನಾಳೆ ಕ್ಷಣಗಣನೆ ಆರಂಭವಾಗಿದೆ. ರಾಜಕೀಯ ನಾಯಕರು, ರಾಜಕೀಯ ಮತ್ಸದ್ದಿಗಳು, ಧುರೀಣರು ಕ್ಷೇತ್ರಗಳನ್ನು ಬಿಟ್ಟು ಹೊರಗೆ ಹೋಗಿದ್ದಾರೆ. ಅಕ್ಷರಶಃ ಬಿಹಾರದಲ್ಲಿ ಈಗ ಕತ್ತಲ ರಾತ್ರಿ ಅನ್ನುವಂತಹ ಸಮಯ. ಕೊನೆಯ ಹಂತದ ಕಸರತ್ತು, ಮನೆ ಮನೆಗೆ ರಾಜಕಾರಣ, ರಾಜಕೀಯ ಪಕ್ಷಗಳ ನಾಯಕರು ಮಾಡ್ತಾ ಇದ್ದಾರೆ. ಆದರೆ ಬಿಹಾರದಲ್ಲಿ JP ಚಳುವಳಿಯಿಂದ ಹುಟ್ಟಿಕೊಂಡಂಥ ಈ ಇಬ್ಬರು ನಾಯಕರು, ಒಂದು ನಿತೀಶ್ ಕುಮಾರ್, ಮತ್ತೊಬ್ಬರು ಲಾಲು ಪ್ರಸಾದ್ ಯಾದವ್. ಲಾಲು ಪ್ರಸಾದ್ ಯಾದವ್ ಸುದೀರ್ಘ 15 ವರ್ಷಗಳ ಕಾಲ ಬಿಹಾರದಲ್ಲಿ ಆಡಳಿತ ನಡೆಸಿ, ಲಾಲು ಪ್ರಸಾದ್ ಯಾದವ್ ಭ್ರಷ್ಟಾಚಾರದ ಆರೋಪದಲ್ಲಿ ಬಿಹಾರದ ಅಧಿಕಾರದಿಂದ, ಆಡಳಿತದಿಂದ ಎಕ್ಸಿಟ್ ಆದಾಗ ಬಿಹಾರಕ್ಕೆ ಒಂದು ಕಳಂಕ ಇತ್ತು. ಬಿಹಾರ್ ಅನ್ನುವಂಥದ್ದು ಜಂಗಲ್ ರಾಜ ಆಗೋಯ್ತು ಅಂತ. ಗನ್ನುಗಳು ಮಾತನಾಡ್ತವೆ ಅಲ್ಲಿ, ಮನುಷ್ಯರು ಮಾತಾಡಲ್ಲ ಅನ್ನುವಂಥದ್ದು. ಕ್ರೈಮ್ ರೇಟಲ್ಲಿ ಅತಿ ಹೆಚ್ಚು ನಂಬರ್ 1 ಸ್ಥಾನ ಯಾವುದಿತ್ತು ಅಂದರೆ ಇದು ಬಿಹಾರ್. ಡಕಾಯಿತಿ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು, ಕಳ್ಳತನಗಳು, ದರೋಡೆಗಳು, ಕೊಲೆಗಳು, ಈ ಎಲ್ಲವೂ ಕ್ರೈಮ್ ರೇಟ್ ಬಿಹಾರದಲ್ಲಿ ಅತಿ ಹೆಚ್ಚಿತ್ತು. ಅಂಥ ಸಮಯದಲ್ಲಿ ಬಂದಿದ್ದು ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಕೂಡ JP ಮೂಮೆಂಟ್ಸಿಂದಾನೇ ಬಂದವರು. ನಿತೀಶ್ ಕುಮಾರ್ ಬಂದ ಮೇಲೆ ಬಿಹಾರಿಗಳಿಗೆ ಒಂದೇನೋ ಆಸೆ ಚಿಗುರೊಡೆದಿತ್ತು. ನಿತೀಶ್ ಬಿಹಾರನ ಉದ್ಧಾರ ಮಾಡ್ತಾರೆ, ಬಿಹಾರದಲ್ಲಿ ಕಾನೂನು ಸುವ್ಯವಸ್ಥೆ ಕಂಟ್ರೋಲಿಗೆ ಬರುತ್ತೆ, ಬಿಹಾರ ಅಭಿವೃದ್ಧಿ ಪಥದತ್ತ ಸಾಗುತ್ತೆ. ಹೇಗೆ ಈ ಕಡೆ ಪಶ್ಚಿಮ ಬಂಗಾಳ, ಮತ್ತೊಂದು ಕಡೆ ಉತ್ತರ ಪ್ರದೇಶ್, ಮತ್ತೊಂದು ಕಡೆ ಮಧ್ಯಪ್ರದೇಶ್, ಜಾರ್ಖಂಡ್, ಈ ಎಲ್ಲ ರಾಜ್ಯಗಳ ಜೊತೆಗೆ ಗಡಿಯನ್ನು ಹಂಚಿಕೊಂಡಿರುವಂಥ ಬಿಹಾರದಲ್ಲಿಯೂ ಕೂಡ ರಾಜಕೀಯ ಸ್ಥಿರತೆ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ತು ಅನ್ನೋ ಥರ ಏನು ಬಿಹಾರಿಗಳ ಒಂದು ಮನಸ್ಥಿತಿ ಮತ್ತು ಒಂದು ಆಶಾಭಾವನೆ ಇತ್ತಲ್ಲ, ಅದು ಈಡೇರಲೇ ಇಲ್ಲ ಅನ್ನುವಂಥದ್ದು. ಸುದೀರ್ಘ 20 ವರ್ಷಗಳ ಕಾಲ ನಿತೀಶ್ ಕುಮಾರ್ ಬಿಹಾರದಲ್ಲಿ ಆಡಳಿತವನ್ನು ನಡೆಸಿದ ಮೇಲೂ ಕೂಡ ಇವತ್ತಿಗೂ ಕೂಡ ಅದೇ ರೀತಿಯ ವಾತಾವರಣ ಇದೆ. ಹಾಗಾಗಿ ಬಿಹಾರಿಗಳು ಇಲ್ಲಿ ಭ್ರಮನಿರಸನಗೊಂಡಿದ್ದಾರೆ. ಭ್ರಮನಿರಸನಗೊಂಡು ಮೊದಲ ಹಂತದ ಮತದಾನದಲ್ಲಿ ರೊಚ್ಚಿಗೆದ್ದು ಮತ ನೀಡಿದ್ದಾರೆ. ಪರಿಣಾಮ ಹೋದ ಎಲೆಕ್ಷನ್ಗಿಂತ 2020ರ ಚುನಾವಣೆಗಿಂತ ಮೊದಲ ಹಂತದಲ್ಲೇ ಹೆಚ್ಚು ಕಮ್ಮಿ 8.5% ವೋಟಿಂಗ್ ಪ್ರಮಾಣ ಹೆಚ್ಚಿಗೆ ಆಯಿತು. ಈ ರೀತಿಯ ವೋಟಿಂಗ್ ಪ್ರಮಾಣ ಹೆಚ್ಚಿಗೆ ಆಗಲಿಕ್ಕೆ ಕಾರಣ ಅಂದರೆ ಆಡಳಿತ ವಿರೋಧಿ ಅಲೆ ಅನ್ನುವಂಥದ್ದು ಬಿಹಾರದಲ್ಲಿ ಕಾಣ್ತಾ ಇದೆ. ಈ ಆಡಳಿತ ವಿರೋಧಿ ಅಲೆಯಲ್ಲಿ JDU Nitish Kumar ಪಕ್ಷದ ಜೊತೆ ಕೊಚ್ಕೊಂಡು ಹೋಗ್ತಾ ಇರೋದು ಇದೇ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರ BJP. NDA ಬಿಹಾರದಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಯಾವುದೇ ಅಸ್ತ್ರಗಳು ಬಿಜೆಪಿಗೆ ಈಗ ಸಿಗ್ತಾ ಇಲ್ಲ ಚುನಾವಣೆಗಾಗಿ. ಮತ್ತೆ ಹಳೆಯ ಗಂಡನ ಪಾದವೇ ಗತಿ ಅನ್ನೋ ಥರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಚುನಾವಣಾ ಪ್ರಚಾರಗಳಲ್ಲಿ ಅದೇ 370 ಆರ್ಟಿಕಲ್, ರಾಮ ಮಂದಿರ, ಅಯೋಧ್ಯ ಇಶ್ಯೂಸ್, ಲವ್ ಜಿಹಾದ್ ಅನ್ನುವಂಥ ವಿಚಾರಗಳನ್ನು ಎತ್ಕೊಂಡು ಈಗ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗ್ಬಿಟ್ಟಿದೆ ಬಿಹಾರದಲ್ಲಿ. ವಿಷಯಗಳೇ ಸಿಗ್ತಾ ಇಲ್ಲ ರಾಜಕೀಯ ನಾಯಕರಿಗೆ ಬಿಹಾರದಲ್ಲಿ ಮಾತನಾಡಲಿಕ್ಕೆ. ಬಿಹಾರಿ ಮತ್ತೊಮ್ಮೆ RJD ಕಡೆ ಮುಖ ಮಾಡಿದ್ದಾನೆ. ತೇಜಸ್ವಿ ಯಾದವ್ CM ಆಗೋದು ಕನ್ಫರ್ಮ್ ಅನ್ನುವಂಥ ವಾತಾವರಣ ಬಿಹಾರದಲ್ಲಿ ನಿರ್ಮಾಣ ಆಗಿದೆ. ನಾಳೆ ಮತದಾನ ಆಗುವಂತಹ 122 ಕ್ಷೇತ್ರಗಳಲ್ಲಿ ಯಾವ ರೀತಿಯ ವಾತಾವರಣ ಇದೆ? ಫೋಕಸ್ ಟಿವಿ ಕಣ್ಣಲ್ಲಿ ಕಂಡಿದ್ದೇನು ಹಾಗಾದ್ರೆ? ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಿದೆ ಬಿಹಾರದಲ್ಲಿ? ಬಿಹಾರದ ಜನ ಯಾತಕ್ಕೋಸ್ಕರ ನಾಳೆ ಮತ ನೀಡಲಿಕ್ಕೆ ಕಾಯ್ತಾ ಇದ್ದಾರೆ? ಅಲ್ಲಿ ಜನರಿಗೆ ಬೇಕಾಗಿರೋದೇನು? ಈ ಎಲ್ಲದರ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ತೀನಿ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ನಡೆಸಿರುವ ಗ್ರೌಂಡ್ ರಿಪೋರ್ಟ್ ಅನ್ನು ಸಾರಾಂಶವನ್ನು ನಿಮ್ಮ ಎದುರಿಗೆ ಇಡ್ತಾ ಇದ್ದೀನಿ. ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ನಿಮ್ಮ ಹತ್ರ ಇಡ್ತಾ ಇದ್ದೀನಿ. ಬಿಹಾರದಲ್ಲಿ ಎಲೆಕ್ಷನ್ 2 ದಿನ ಇದೆ ಅಂದಾಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ರ್ಯಾಲಿಗಳು ಹೆಚ್ಚಾಗಬೇಕಿತ್ತು, ಆದರೆ ಮಾಡಿಲ್ಲ. ಹೋಟೆಲ್ಗಳಲ್ಲಿ ಕೂತು ತಂತ್ರಗಳನ್ನು ರೂಪಿಸಿದ್ದಾರೆ. ಹೋಟೆಲ್ನ CCTVಗಳನ್ನು ಕ್ಲೋಸ್ ಮಾಡಿದ್ದಾರೆ.
ಹೋಟೆಲ್ನ CCTVಗಳಿಗೆ ಪೇಪರ್ ಹಾಕಿ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಅಧಿಕಾರಿಗಳನ್ನು ಕರೆಸಿಕೊಂಡು ಅಮಿತ್ ಶಾ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾವ ರೀತಿಯ ಮೀಟಿಂಗ್, ಯಾವ ಅಧಿಕಾರಿಗಳು ಬರ್ತಾ ಇದ್ದಾರೆ, ಆ ರೀತಿ ಗುಪ್ತ ಗುಪ್ತ ಮಾಡುವಂಥ ಮೀಟಿಂಗ್ ಏನಿರುತ್ತೆ? ವೋಟ್ ಚೋರಿ ಅನ್ನುವ ಈ ಪ್ರಕರಣದ ಈ ಸಂದರ್ಭದಲ್ಲಿ ಅಮಿತ್ ಶಾ ಅಧಿಕಾರಿಗಳ ಜೊತೆ ನಡೆಸುವ ಸಭೆಗಳು ಯಾವ ರೀತಿಯ ಅರ್ಥವನ್ನು ತಂದುಕೊಡುತ್ತೆ? ಬಿಜೆಪಿಯ ಚುನಾವಣಾ ತಂತ್ರದಲ್ಲಿ ಇದು ಕೂಡ ಮತ್ತೊಂದು ತಂತ್ರವಾ? ಅತಿ ಹೆಚ್ಚು ಬಿಜೆಪಿಯ ಇಲ್ಲಿಯವರೆಗಿನ ತಂತ್ರಗಳನ್ನು, ಸ್ಟ್ರಾಟಜಿಗಳನ್ನು ಗಮನಿಸಿದಾಗ ಚುನಾವಣೆ ಹತ್ತಿರ ಬಂದಷ್ಟು ಬಂದಷ್ಟು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ರ್ಯಾಲಿಗಳು ಹೆಚ್ಚಾಗ್ತಾ ಇದ್ವು. ಆದರೆ ಬಿಹಾರದಲ್ಲಿ ಈ ಬಾರಿ ಆ ಥರ ಆಗಿಲ್ಲ. ಕಾರಣ ಏನು ಅಂದರೆ, ಮೊದಲ ಹಂತದ ಮತದಾನದಲ್ಲಿ ಬಿಜೆಪಿಗೆ ನಿರೀಕ್ಷಿಸಿದಷ್ಟು ಮತಗಳು ಬಂದಿಲ್ಲ ಅನ್ನುವ ಸರ್ವೆ ರಿಪೋರ್ಟ್ ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ಕೈಯಲ್ಲಿದೆ. ಆ ಸರ್ವೆ ರಿಪೋರ್ಟ್ನ ಪ್ರಕಾರ ಆಗಿರುವ 121 ಕ್ಷೇತ್ರಗಳ ಮತದಾನದಲ್ಲಿ 70ಕ್ಕಿಂತ ಹೆಚ್ಚು ಕ್ಷೇತ್ರಗಳು ಇಂಡಿ ಒಕ್ಕೂಟ ಅಂದರೆ ಮಹಾಗಠಬಂಧನ್, ತೇಜಸ್ವಿ ಯಾದವ್, ರಾಹುಲ್ ಗಾಂಧಿ ಮತ್ತಿತರರು ಸೇರಿಕೊಂಡಿರುವ ಮಹಾಗಠಬಂಧನ್, ಈ ಒಕ್ಕೂಟಕ್ಕೆ 70ಕ್ಕಿಂತ ಹೆಚ್ಚಿಗೆ ಸ್ಥಾನಗಳು ಹೋಗ್ತಾ ಇದ್ದಾವೆ. ಇನ್ನುಳಿದ 40 ಸ್ಥಾನಗಳಿಗೆ ಇಲ್ಲಿ NDA ತೃಪ್ತಿ ಪಟ್ಕೊಳ್ಬೇಕಿದೆ ಅನ್ನುವಂಥ ವಾತಾವರಣ ಅನ್ನುವ ಸರ್ವೆಗಳು ಅಮಿತ್ ಶಾ, ನರೇಂದ್ರ ಮೋದಿ, ನಿತೀಶ್ ಕುಮಾರ್ ಕೈ ಸೇರಿವೆ. ಆದರೆ ಕಬ್ಬಿಣದ ಕಡಲೆ ಅನ್ನುವಂಥದ್ದು ಏನಿದೆ BJP ಮತ್ತು NDAಗೆ ನಾಳೆ ನಡೆಯುವ ಮತದಾನ. ಯಾಕಿದು ಕಬ್ಬಿಣದ ಕಡಲೆ ಅಂದರೆ, 122 ಕ್ಷೇತ್ರಗಳಲ್ಲಿ ನಾಳೆ ಏನು ಮತದಾನ ನಡೀತಾ ಇದೆ, ಈ ಮತದಾನ BJP ಮತ್ತು NDAಗೆ ಅಷ್ಟು ಸಮಾಧಾನಕರವಾಗಿಲ್ಲ. ಆ ಸ್ಥಳಗಳು ಅಷ್ಟು ಸಮಾಧಾನಕರವಾಗಿಲ್ಲ. ವೀಕ್ಷಕರೇ, ಕರ್ನಾಟಕದಲ್ಲಿ ಇರುವಂತಹ ಭಾಗಗಳು ಏನು ಅನ್ನೋ ಥರದ್ದಿದೆಯಲ್ಲ, ಅದೇ ರೀತಿ ಬಿಹಾರದಲ್ಲೂ ಒಳಭಾಗಗಳಿದ್ದಾವೆ. ಕರ್ನಾಟಕದಲ್ಲಿ ಎಕ್ಸಾಂಪಲ್ ನಿಮಗೆ ಉತ್ತರ ಕರ್ನಾಟಕ, ಮೈಸೂರು ಸೀಮೆ, ಕಲ್ಯಾಣ ಕರ್ನಾಟಕ, ಮಲೆನಾಡು ಭಾಗ, ಕರಾವಳಿ ಭಾಗ, ಈ ಥರ ಏನು ನಾವು ಮಾಡ್ಕೊಂಡಿದ್ವಲ್ಲ, ಇದೇ ಥರ ಬಿಹಾರದಲ್ಲೂ ಇದ್ದಾವೆ. ಬಿಹಾರದ 3 ಭಾಗಗಳಲ್ಲಿ ನಾಳೆ ಚುನಾವಣೆ ನಡೀತಾ ಇದೆಯಲ್ಲ, ಆ 3 ಭಾಗಗಳು ಬಿಹಾರದಲ್ಲಿ BJP ಅಥವಾ NDAಗೆ ಕಬ್ಬಿಣದ ಕಡಲೆ. ಆ ರೀತಿಯ ವಾತಾವರಣ ನಾಳೆಯ ಮತದಾನದಲ್ಲಿದೆ. ಆ 3 ಭಾಗಗಳು ಇಂಡಿ ಒಕ್ಕೂಟಕ್ಕೆ, ಮಹಾಗಠಬಂಧನಕ್ಕೆ ತೀರಾ ಹತ್ತಿರದಲ್ಲಿ, ತೀರಾ ಸ್ನೇಹದಾಯಕ ಅನ್ನುವಂತಹ ಮೂರು ವಿಭಾಗಗಳಲ್ಲಿ ನಾಳೆ ಮತದಾನ ನಡೆಯಲಿದೆ. ಈ ಕಾರಣಕ್ಕೆ BJP ಅಥವಾ NDA ನಾಳೆ ನಡೆಯುವ ಮತದಾನ ಅನ್ನೋದಿದೆಯಲ್ಲ, ಕಬ್ಬಿಣದ ಕಡಲೆ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಹಾಗಾದ್ರೆ ಯಾವುದು ಮೂರು ಭಾಗಗಳು, ಅಲ್ಲಿ ಯಾವ ರೀತಿಯ ವಾತಾವರಣ ಇದೆ, ಫೋಕಸ್ ಟಿವಿ ನಡೆಸಿರುವ ಗ್ರೌಂಡ್ ರಿಪೋರ್ಟ್ನಲ್ಲಿ ಏನೇನು ಕಂಡಿದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ವೀಕ್ಷಕರೇ, ಮೊದಲನೇದಾಗಿ ಸೀಮಾಂಚಲ ಪ್ರದೇಶ. ಈ ಸೀಮಾಂಚಲ ಪ್ರದೇಶದಲ್ಲಿ ನಾಳೆ ಮತದಾನ ಏನು ನಡೀತಾ ಇದೆ, 24 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯಲಿದೆ. ಈ 24 ಕ್ಷೇತ್ರಗಳು BJPಗೆ ತೀರಾ ಕಠಿಣ ಅನ್ನುವಂತಹ ಕ್ಷೇತ್ರಗಳು. ಯಾಕಂದ್ರೆ ಇಲ್ಲಿ ಅಲ್ಪಸಂಖ್ಯಾತರು, ನೇರವಾಗಿ ಹೇಳ್ಬೇಕಂದ್ರೆ ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಈ ಕ್ಷೇತ್ರಗಳು 24. ಇಲ್ಲಿ BJP ಎಷ್ಟು ಸ್ಥಾನಗಳನ್ನು ಗೆಲ್ಬೋದು, NDA ಎಷ್ಟು ಸ್ಥಾನಗಳನ್ನು ಗೆಲ್ಬೋದು? ಈ 24ರಲ್ಲಿ 4 ಸ್ಥಾನಗಳಲ್ಲಿ BJP ಗೆದ್ರೆ ದೊಡ್ಡ ವಿಷಯ ಅನ್ನುವಂತಹ ರಾಜಕೀಯ ಲೆಕ್ಕಾಚಾರಗಳು ಬಿಹಾರದಲ್ಲಿ ಕಾಣ್ತಾ ಇದ್ದಾವೆ ವೀಕ್ಷಕರೇ. ಈ 24 ಸ್ಥಾನಗಳಲ್ಲಿ 20ಕ್ಕೂ ಹೆಚ್ಚು ಸ್ಥಾನಗಳನ್ನ NDA ಸೋಲುತ್ತೆ, ಮಹಾಗಠಬಂಧನ್ ಇಲ್ಲಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಇದೆ. ಇದು ಬಿಹಾರದ ಹಳ್ಳಿ ಹಳ್ಳಿಗಳಲ್ಲಿ ಆ ಭಾಗಗಳಲ್ಲಿ ಓಡಾಡಿದಾಗ ಫೋಕಸ್ ಕಣ್ಣಿಗೆ ಕಂಡಿದ್ದು. ಇನ್ನುಳಿದಂತೆ ಮಗಧ ಭಾಗದಲ್ಲಿಯೂ ಕೂಡ ನಾಳೆ 26 ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಈ ಭಾಗದಲ್ಲಿ ಕುರ್ಮಿ ಮತ್ತು ಯಾದವರು ಹೆಚ್ಚಿಗೆ ಇದ್ದಾರೆ. ನಿತೀಶ್ ಕುಮಾರ್ ಕುರ್ಮಿ ಸಮುದಾಯದಿಂದ ಬಂದರೂ ಕೂಡ ಯಾದವರ ಸಂಖ್ಯೆ ಅತಿ ಹೆಚ್ಚಾಗಿದೆ. ಅಲ್ಲಿ ಯಾದವರ ಪ್ರಾಬಲ್ಯ ಇರುವಂಥ ಕ್ಷೇತ್ರ. ಈ ಭಾಗದಲ್ಲಿ ಯಾವತ್ತೂ ಕೂಡ ಯಾದವರು ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಕೈ ಬಿಟ್ಟಿದ್ದೇ ಇತಿಹಾಸದಲ್ಲಿ ಇಲ್ಲ. ಹಾಗಾಗಿ ನಾಳೆ ಚುನಾವಣೆ ನಡೆಯುವ ಎರಡನೇ ಹಂತದ ಮತದಾನ ನಡೆಯುವಂತಹ ಈ ಮಗಧ ಭಾಗದ 26 ಕ್ಷೇತ್ರಗಳಲ್ಲಿ NDA ಅತಿ ಕಡಿಮೆ ಸ್ಥಾನಗಳನ್ನು ಗಳಿಸಲಿಕ್ಕೆ ಮಾತ್ರ ಸಾಧ್ಯ ಅನ್ನುವಂಥದ್ದು ಬಿಹಾರದ ಮಗಧ ಭಾಗದಲ್ಲಿ ಫೋಕಸ್ ಟಿವಿ ಓಡಾಡಿದಾಗ ಕಂಡಂತಹ ರಿಪೋರ್ಟ್. ಇನ್ನು ಬಜಿಕಾಸ್ ಅನ್ನುವ ಮೂರನೇ ಭಾಗದಲ್ಲಿ ಚುನಾವಣೆ ಏನ್ ನಡೀತಾ ಇದೆ, ಅಲ್ಲಿ 44 ಕ್ಷೇತ್ರಗಳಿದಾವೆ. ಆ 44 ಕ್ಷೇತ್ರಗಳಲ್ಲಿ ಹಿಂದುಳಿದ SC, ST ಈ ಸಮುದಾಯದವರು, ಮೀನುಗಾರ ಸಮುದಾಯದವರು ಹೆಚ್ಚಿರುವಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಈ ಸಮುದಾಯದಿಂದ ಬಂದವರನ್ನೇ ಒಬ್ಬರನ್ನ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಈಗಾಗಲೇ ಮಹಾಗಠಬಂಧನ್ ಅನೌನ್ಸ್ ಮಾಡಿದೆ.
ಮತ್ತೊಂದು ಇಲ್ಲಿ ನರೇಂದ್ರ ಮೋದಿ ಅವರು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಏನು ಮಾಡ್ಕೊಂಡಿದ್ದಾರೆ ಅಂದರೆ, ರಾಹುಲ್ ಗಾಂಧಿ ಕಳೆದ ಬಾರಿಯಲ್ಲಿ ಪ್ರಚಾರಕ್ಕೆ ಬಂದಾಗ ಈ ಮೀನುಗಾರರ ಜೊತೆಗೆ ಬಲೆ ಹಿಡಿದು ಮೀನು ಹಿಡಿದು ಮೀನನ್ನು ಪ್ರದರ್ಶನ ಮಾಡಿ ಅವ್ರ ಜೊತೆಗೆ ಸ್ಪಂದಿಸಿ ಅವ್ರ ಜೊತೆಗೆ ನಲಿದು ಓಡಾಡಿ ಮಾಡುವಂಥ ಒಂದು ವಿಡಿಯೋವನ್ನು ಅವರು ಪೋಸ್ಟ್ ಮಾಡ್ಕೊಂಡಿದ್ರು ರಾಹುಲ್ ಗಾಂಧಿ. ಅದನ್ನು ಖಂಡಿಸಿದ ನರೇಂದ್ರ ಮೋದಿ ಅವರು ಬಹಿರಂಗ ಪ್ರಚಾರ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಬಿಹಾರಕ್ಕೆ ಬರೋದು ಮೀನು ಹಿಡಿಯೋಕ್ಕೆ, ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ವ್ಯಂಗ್ಯವಾಗಿ ಅದನ್ನು ಹೇಳಿದ್ರು. ಅದು ಈಗ ಬಿಹಾರದ ಮೀನುಗಾರ ಮತದಾರರ ಕಿವಿಯನ್ನು ತಲುಪಿದೆ. ಅದು ಈಗ ಬಿಹಾರದ ಮೀನುಗಾರ ಮತದಾರರನ್ನ ರೊಚ್ಚಿಗೇಳುವಂತೆ ಮಾಡ್ತಾ ಇದೆ. ಕುಹುಕವಾಡಿದ ಮೋದಿಯವರಿಗೆ ಪಾಠ ಕಲಿಸ್ಲಿಕ್ಕೆ ಬಿಹಾರದ ಈ ಭಾಗದ ಮೀನುಗಾರ ಮತದಾರರು ಕಾಯ್ತಾ ಇದ್ದಾರೆ. ನಾಳೆ ಅವರ ಹಕ್ಕನ್ನು ಚಲಾಯಿಸ್ತಾರೆ. ಇದು ಕೂಡ ಇಲ್ಲಿ NDAಗೆ ಕಬ್ಬಿಣದ ಕಡಲೆ ಅನ್ನುವಂತಹ ವಾತಾವರಣವನ್ನು ಸೃಷ್ಟಿಸಲಿಕ್ಕೆ ಕಾರಣ ಆಗಿದೆ ವೀಕ್ಷಕರೇ. ಹಾಗಾಗಿ NDA ಗೆಲ್ಲಬೇಕು ಅಂತೇಳಿ ಏನು ಚುನಾವಣೆಗೆ ಬಂದಿತ್ತು, ಚುನಾವಣೆ ಕೆಲವೇ ಸಮಯದಲ್ಲಿದ್ದಾಗ ಹೇಗೆ ಪ್ರತಿಯೊಬ್ಬ ಮಹಿಳೆಯ ಅಕೌಂಟಿಗೂ 10-10 ಸಾವಿರ ಹಣವನ್ನು ಹಾಕಿತ್ತು, ನಿತೀಶ್ ಕುಮಾರ್ NDAಯನ್ನು ಗೆಲ್ಲಿಸಬೇಕು ಅಂತ ಮಹಿಳೆಯರ ಪರವಾಗಿ ಹಲವಾರು ಆಲೋಚನೆಗಳನ್ನು ಮಾಡಿದರು, ಹಲವಾರು ಯೋಜನೆಗಳನ್ನು ತಂದಿದ್ರು. ಆದರೆ ಸದ್ಯದ ಸ್ಥಿತಿ ಬಿಹಾರದಲ್ಲಿ ಬೇರೆ ರೀತಿಯದೇ ಇದೆ. ಯಾವಾಗ ಮಹಾಗಠಬಂಧನ್ ಮನೆಗೊಂದು ಸರ್ಕಾರಿ ಕೆಲಸ ಕೊಡ್ತೀವಿ ಅಂತ ಹೇಳಿಬಿಟ್ರು, ಅಲ್ಲಿಂದ ಬಿಹಾರದಲ್ಲಿ ಯೋಚನೆ ಮತ್ತು ಆಲೋಚನೆ ಮಾಡುವ ಜನರ ಮನಸ್ಥಿತಿ ಬದಲಾಗ್ತಾ ಹೋಯಿತು. ಪ್ರತಿಯೊಂದು ಮನೆಗೂ ಸರ್ಕಾರಿ ಉದ್ಯೋಗ ಅಂದರೆ ಹುಡುಗಾಟ ಅಲ್ಲ, 1 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಅದನ್ನು ಮೊನ್ನೆ ತೇಜಸ್ವಿ ಯಾದವ್ ಮತ್ತೆ ಹೇಳಿದ್ದಾರೆ, ಅಧಿಕಾರಕ್ಕೆ ಬಂದ 20 ದಿನದಲ್ಲಿ ಕಾನೂನು ಮಾಡ್ತೀವಿ, 1.5 ವರ್ಷದಲ್ಲಿ ಎಲ್ರಿಗೂ ಅಧಿಕಾರ, ಎಲ್ರಿಗೂ ನೌಕರಿಯನ್ನು ಕೊಟ್ಟೇ ಕೊಡ್ತೀವಿ ಅಂತ. ತೀರಾ ಬಡತನ, ಸರಿಯಾದ ರಸ್ತೆಗಳಿಲ್ಲ ಬಿಹಾರದಲ್ಲಿ, ಸರಿಯಾಗಿ ಕುಡಿಯೋ ನೀರು ಸಿಗಲ್ಲ, ಮಕ್ಕಳಿಗೆ ಸರಿಯಾಗಿ ಶಿಕ್ಷಣ ಸಿಗಲ್ಲ, ಆಸ್ಪತ್ರೆಗಳ ವ್ಯವಸ್ಥೆ ಅಷ್ಟು, ಆರೋಗ್ಯ ವ್ಯವಸ್ಥೆ ಅಷ್ಟು ಸರಿಯಾಗಿಲ್ಲ. ತೀರಾ ಹಿಂದುಳಿದಂಥ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಹೇಳಿರುವ ಮನೆಗೊಂದು ನೌಕರಿ ಅನ್ನುವಂತಹ ಘೋಷಣೆ ಇದೆಯಲ್ಲ, ಅದು ತುಂಬ ಬದಲಾವಣೆಯನ್ನು ಮಾಡ್ತಾ ಇದೆ. ಜನ ರೊಚ್ಚಿಗೆದ್ದು ಓಟ್ ಹಾಕ್ತಾ ಇದ್ದಾರೆ. ಹೇಗಾದರೂ ಮಾಡಿ ನಮ್ಮ ಮನೇಲಿ ಯಾರೋ ಆದರೂ ಒಬ್ಬರು ಸರ್ಕಾರಿ ನೌಕರಿ ಪಡಿತಾರೆ ಅನ್ನುವಂಥದ್ದು. ಅದು ಅಸಾಧ್ಯ ಅನ್ನುವಂತನೂ ಅಲ್ಲ, ಯಾಕಂದರೆ ಕರ್ನಾಟಕದಲ್ಲೂ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಒಂದಿನ ಹಿಂದೆ ಮುಂದೆ ಆಗಿರ್ಬೋದು, ಆದರೆ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಿಹಾರದಲ್ಲಿ ಜನ ತಂಡೋಪತಂಡವಾಗಿ ಬಂದು ಮತ ನೀಡಲಿಕ್ಕೆ ಕಾಯ್ತಾ ಇದ್ದಾರೆ. ಈ ಎಲ್ಲದರ ಪರಿಣಾಮ NDAಗೆ ಇಲ್ಲಿ ಮುಖಭಂಗ ಆಗುತ್ತೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ತಂತ್ರಗಳು ಇಲ್ಲಿ ಪ್ರತಿಫಲಿಸಲ್ಲ. ಈ ತಂತ್ರಗಳಿಗೆ ಅಲ್ಲಿ ಯಾವುದೇ ರೀತಿಯ, ಈ ಲೆಕ್ಕಾಚಾರಗಳಿಗೆ ಅಲ್ಲಿ ಯಾವುದೇ ರೀತಿಯ ಲಾಭಗಳು BJP ಅಥವಾ NDAಗೆ ಸಿಗಲ್ಲ. ತೇಜಸ್ವಿ ಯಾದವ್ CM ಆಗೋದು ಕನ್ಫರ್ಮ್ ಅನ್ನುವಂತಹ ವಾತಾವರಣ ಸದ್ಯ ಬಿಹಾರದಲ್ಲಿದೆ. ಇದೆಲ್ಲದಕ್ಕೂ ಉತ್ತರ ನಮಗೆ ನವೆಂಬರ್ 14 ಮತದಾನ, ಮತ ಎಣಿಕೆ ಆದಮೇಲೆ ಚುನಾವಣೆ ರಿಸಲ್ಟ್ ಬಂದಾಗಲೇ ಇದರ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ಇದಾಗಿತ್ತು ವೀಕ್ಷಕರೇ ಬಿಹಾರದ ಗ್ರೌಂಡ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.